Hello friends, welcome to my YouTube channel Miss Kannadathi. First video travel vlog. ಶೃಂಗೇರಿಗೆ ಹೋಗಿದ್ವಿ, ನೋಡ್ಕೊಂಬನ್ನಿ. ಬೆಳಗ್ಗೆ ಬೆಳಗ್ಗೆ ಎದ್ದು ಸ್ಕೂಟಿ ಎತ್ಕೊಂಡು ಶಿವಮೊಗ್ಗಗೆ ಹೋದ್ವಿ. ಶಿವಮೊಗ್ಗದಲ್ಲಿ ಬಸ್ಸಿಗೋಸ್ಕರ ವೆಯ್ಟ್ ಮಾಡಿದ್ವಿ. ನೋಡಿ ನಾವು ಹೆಂಗೆ ವೆಯ್ಟ್ ಮಾಡ್ತಿದ್ದೀವಂತ. ಬಸ್ಸಿಗೆ ವೆಯ್ಟ್ ಮಾಡ್ತಾ ಮಾಡ್ತಾ ಬಸ್ ಬಂತು. ಬಸ್ ಹತ್ಕೊಂಡ್ರೆ ಅದರಲ್ಲಿ ಸ್ವಲ್ಪ ಕೂಡ ಜಾಗ ಇರಲಿಲ್ಲ. ಹಾಗೂ ಹಿಂಗೂ ಮಾಡಿ ಟಿಕೆಟ್ ತೊಗೊಂಡ್ವಿ.
A few moments later, two thousand years later, one eternity later.
Three hours ಆದಮೇಲೆ ಶೃಂಗೇರಿನ ರೀಚ್ ಆಗ್ತೀವಿ. ಶೃಂಗೇರಿನ ರೀಚ್ ಆದಮೇಲೆ ನಮ್ಮ ಲಗೇಜ್ನೆಲ್ಲ ಒಂದು ಕಡೆ ಇಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಪ್ಪ, ತುಂಬ ಬಿಸಿಲು. ನಾವು ಯಾರೂ ಜನ ಇಲ್ಲ ಅಂತ ಹೋದರೆ ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು. ನಾವು ಹೋದಾಗ ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ಆ ಉರಿ ಬಿಸಿಲಲ್ಲೇ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಹೋಗ್ತಾ ಸೈಡಲ್ಲಿದ್ದಿದ್ದ ಆನೆಗಳನ್ನ ನೋಡ್ತಾ ನೋಡ್ತಾ ದೇವಸ್ಥಾನಕ್ಕೆ ಹೋದ್ವಿ. ಒಂದು ವಿಷಯ ಹೇಳಬೇಕು, ಶೃಂಗೇರಿಗೆ ಹೋಗ್ತಾ ಎಲ್ಲರೂ ವೇಲ್ ಹಾಕ್ಕೊಂಡೋಗಿ, ಇಲ್ಲ ಅಂದರೆ ದೇವ್ರು ನೋಡೋಕ್ಕೆ ಹತ್ರದಿಂದ ಅವಕಾಶ ಕೂಡ ಸಿಗಲ್ಲ. ದೇವಸ್ಥಾನದ ಒಳಗಂತೂ ಹೋದ್ವಿ, ಆದರೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅಲ್ಲಿ ಕ್ಯಾಮ್ರಾ ಅಲ್ಲೋ ಇಲ್ಲ. ದೇವ್ರನ್ನೆಲ್ಲ ನೋಡಿಕೊಂಡು ಆನೆಗಳ ಹತ್ರ ಆಶೀರ್ವಾದ ತಗೊಳ್ಳೋಣ ಅಂತ ಬಂದ್ವಿ. ಆಶೀರ್ವಾದ ತಗೊಂಡು ಮತ್ತೆ ತುಂಗಾ ನದಿ ಹತ್ರ ಹೋಗ್ತಾ ಇದ್ದೀವಿ. ತುಂಬ ಬಿಸಿಲು, ಆದ್ರೂ ಹೆಂಗೋ ಒಂದು ಮಾಡ್ಕೊಂಡು ಹೋದ್ವಿ. ಇದು ನೋಡಿ ಕಪ್ಪೆ ಶಂಕರ, ಹಾವು ಕಪ್ಪೆಗೆ ನೆರಳು ಕೊಟ್ಟಿದಂಥ ಸ್ಥಳ. ಇದನ್ನೆಲ್ಲ ನೋಡಿದ್ರೆ ನಿಜ ಆಶ್ಚರ್ಯ ಆಗುತ್ತೆ. ನೀರತ್ರ ಹೋಗ್ತಾ ಇದ್ದೀವಿ ಮೀನುಗಳನ್ನ ನೋಡೋಕ್ಕೆ. ನೋಡಿ ನೋಡಿ ಹೆಂಗಿದೆ ಮೀನುಗಳು.
ಮೀನುಗಳನ್ನೆಲ್ಲ ನೋಡಿಕೊಂಡು ಮಠಕ್ಕೆ ಹೋಗೋಣ ಅಂತ ಮಠದ ದಾರಿ ಹಿಡ್ದಿದ್ದೀವಿ. ಈ ಬಿಸಿಲಲ್ಲಿ ಮಠದ ದಾರಿಯಲ್ಲಿ ಹೋಗೋಣ ಬನ್ನಿ, ತೋರಿಸ್ತೀನಿ. ಏನಪ್ಪ ಇಂಥ ಬಿಸಿಲಲ್ಲೂ ವ್ಯೂ ತುಂಬಾ ಚೆನ್ನಾಗಿತ್ತು. ಆ ಬ್ರಿಡ್ಜ್ ಮೇಲಿಂದ ಕೆಳಗಡೆ ಮೀನು ನೋಡೋದೇ ಒಂದು ಖುಷಿ. ಮಠಕ್ಕೆ ಹೋಗೋ ದಾರೀಲಿ ಒಂದು ಸೂಚನೆ ನೋಡಿದೆ ನೋಡಿ, ಹೆಣ್ಮಕ್ಳು ಟ್ರೆಡಿಷ್ನಲ್ ವೇರಲ್ಲೇ ಬರಬೇಕು. ಕುರ್ತಾ ಗಿರ್ತಾ ಹಾಕ್ಕೊಂಡಿದ್ರೆ ವೇಲಂತೂ ಕಂಪಲ್ಸರಿ ಹಾಕ್ಕೊಳ್ಳೇಬೇಕು, ಇಲ್ಲ ಅಂದರೆ ಮಠದೊಳಗೂ ಎಂಟ್ರಿ ಕೊಡಲ್ಲ. ಮಠದ ದಾರಿಯಲ್ಲಿ ಅಕ್ಕಪಕ್ಕ ಶಂಕರ ಸ್ತುತಿಗಳನ್ನ ಹಾಕಿದರು. ಅದನ್ನೆಲ್ಲ ಓದ್ಕೊಂಡು ಮಠದ ಕಡೆ ಹೊರಟ್ವಿ. ಮಠಕ್ಕಂತ ನಾವು ಹೋಗ್ತಾ ಇದ್ದೀವಿ ಎಕ್ಸೈಟ್ಮೆಂಟಲ್ಲಿ, ಆದರೆ ನಂಗೆ ಮಠದೊಳಗೆ ಎಂಟ್ರಿನೇ ಸಿಗಲ್ಲ ಗೈಸ್. ಯಾಕೆ ಅಂತ ಕೇಳ್ತೀರಾ? ನಾನು ಕುರ್ತಾ ಹಾಕ್ಕೊಂಡೋಗಿದ್ದೆ, ಆ ಕುರ್ತಾಗೆ ವೇಲೇ ಇರಲಿಲ್ಲ. ಸೊ ಹೋಗಿರೋ ನಮ್ಮ ಅಕ್ಕವರಿಗೋಸ್ಕರ ವೆಯ್ಟ್ ಮಾಡ್ತಾ ಮುಂದೆ ಇದ್ದಿದ್ದ ಪಾಂಡಲ್ಲಿರೋ ಲೋಟಸ್ ಫೋಟೋಸ್ ತಕ್ಕೊಂಡಿದ್ದೀನಿ ನೋಡಿ. ಎಲ್ಲ ದೇವಸ್ಥಾನಗಳು, ಮಠ ಎಲ್ಲ ಸುತ್ತಿದ ಮೇಲೆ ಡೈರೆಕ್ಟ್ ಪ್ರಸಾದ ತಿನ್ನೋಣ ಅಂತ ಹೋಗ್ತಾ ಇದ್ದೀವಿ. ಪ್ರಸಾದ ತಿಂದಿರೋದೆಲ್ಲ ವೀಡಿಯೋ ಮಾಡಿಲ್ಲ. ಪ್ರಸಾದ ತಿಂದಮೇಲೆ ನೀವು ನೋಡದೇ ಇರೋ ಅಂಥ ಒಂದು ಜಾಗ ತೋರಿಸ್ತೀನಿ ಶೃಂಗೇರಿಲೇ.
ಇದು ಶೃಂಗೇರಿಯಲ್ಲಿರೋ ಅಂಥ ದೇವಸ್ಥಾನ. ಇದನ್ನು ಒಂದಷ್ಟು ಮೆಟ್ಲತ್ಕೊಂಡು ಮೇಲೋದ್ವಿ ನೋಡೋಣ ಅಂತ. ಆದರೆ ಈ ದೇವಸ್ಥಾನನ ಇನ್ನೂ ಕಟ್ತಾ ಇದ್ದಾರೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ, ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಈ ದೇವಸ್ಥಾನ ಸ್ವಲ್ಪ ಮೇಲಿರೋದ್ರಿಂದ ಇಲ್ಲಿಂದ ಇಡೀ ಶೃಂಗೇರಿನೇ ನೋಡ್ಬೋದು. ನೋಡೋಕ್ಕೂ ಖುಷಿಯಾಗುತ್ತೆ. ನೀವು ಕೂಡ ನೋಡಿ ಶೃಂಗೇರಿನ ಟಾಪ್ ವ್ಯೂವಿಂದ ಹೆಂಗನ್ನಿಸ್ತು? ಇದಿಷ್ಟು ನಮ್ಮ ಶೃಂಗೇರಿ ವ್ಲಾಗ್ ಆಗಿತ್ತು. ಇವಾಗ ಕೆಲವೊಂದು ಫೋಟೋಸ್ ಇದೆ, ನೋಡಿ ಖುಷಿ ಪಡಿ.